ಹೌದು ಇದು ನಮ್ಮ ಶಿವಮೊಗ್ಗದವರು ಬೇರೆ ಇನ್ನೊಬ್ಬರು ನಮ್ಮ ರಾಜ್ಯ ಇಬ್ಬರು ತನಗೆ ಇನ್ನೂ ಲೆಕ್ಕ ಇಲ್ಲ ಅದು ಎಷ್ಟಾಗಿ ನಿರ್ದಿಷ್ಟವಾಗಿ ಲೆಕ್ಕ ಹೇಳಲಿಕ್ಕೆ ಸದ್ಯಕ್ಕೆ ಮೋಸ್ಟ್ಲಿ ಆಗಲಿಕ್ಕಿಲ್ಲ ಸೊ ಇದು ಘಟನೆ ಆಗಬಾರ್ದಾಗಿತ್ತು ಇಡೀ ದೇಶ ಈ ಘಟನೆ ಖಂಡಿಸ್ತದೆ ನಾವು ಕೂಡ ಖಂಡಿಸ್ತೀವಿ ಮುಂದೆ ಈ ರೀತಿ ಆಗಂಗೆ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಈ ಘಟನೆಯಲ್ಲಿ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ ಯಾಕಂದರೆ ನಾವೆಲ್ಲ ಇರಲೇಬೇಕಾಗಿರೋ ಜೊತೆ ಇರುವಂಥ ಎಲ್ಲ ಪಕ್ಷದವರು ಇರ್ಬೋದು ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ದೀವಿ ಇದನ್ನು ಹತ್ತಿಕ್ಕಬೇಕು ಮುಂದೆ ಆಗದಂಗೆ ಕ್ರಮ ಕೈಗೊಳ್ಳುವಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲೆ ಇದೆ ಅದು ನೋಡಿ ಅದು ಎಲ್ಲೇ ಅಲ್ಲಿ ಏನಾಗಿದೆ ಘಟನೆ ಆಗಿದೆ ಅದು ಹೇಳಿದಷ್ಟೇ ಇನ್ನದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು ಯಾಕೆ ಮಾಡ್ರು ಏನು ಉದ್ದೇಶ ಇತ್ತು ಅದೆಲ್ಲ ನಂತರ ಬರ್ತೈತಿ ಈಗ ಇಷ್ಟೇ ಈಗ ಅವ್ರಿಗೆ ಏನು ಉದ್ದೇಶ ಇತ್ತು ಯಾಕೆ ಮಾಡಿದ್ದಾರೆ ಹ್ಞೂ ಅವ್ರು ಮಾಡುವಂಥ ಯಾರು ಮನಸ್ಸಿತಿ ಅದ್ರ ಹಿಂದೆ ಯಾರಿದ್ದಾರೆ ಇದೆಲ್ಲ ಚರ್ಚೆಯಲ್ಲಿ ಬರ್ತೈತಿ ತಕ್ಷಣ ಹೇಳೋಕ್ಕಾಗ ಅದಕ್ಕೆ ಏನು ಮಾಡ್ಲಿಕ್ಕೆ ಆಗೋಲ್ಲ ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕೆ ಆಗೋಲ್ಲ ಅದು ಹ್ಞೂ ಅವ್ರು ಹೆಂಗೆ ಏನು ಅವ್ರಿಗೆ ಯಾರು ಗೈಡ್ ಮಾಡ್ತಾರ ಇದೆಲ್ಲ ಕೇಂದ್ರ ಸರ್ಕಾರ ಪತ್ತೆ ಹಚ್ಚುವಂಥ ಕೆಲಸ ಅವ್ರ ಇದೆ ಅವ್ರು ಮಾಡಬೇಕು ರಾಜ್ಯ ಸರ್ಕಾರ ಅಲ್ಲ ಹತ್ರದಲ್ಲಿ ನಮ್ದೇನು ಪಾತ್ರ ಇಲ್ಲ ಈಗ ಯಾಕಂದ್ರೆ ಅಲ್ಲಿ ಅದು ಬೇರೆ ರಾಜ್ಯದಲ್ಲಿ ಆಗಿರುವಂಥದ್ದು ಅದೆಲ್ಲ ಸೈನ್ಯ ನಿಯಂತ್ರಣದಲ್ಲಿರುವಂಥ ಒಂದು ಪ್ರದೇಶ ಮೊದಲಿಂದಲೂ ಎಪ್ಪತ್ತು ವರ್ಷದಿಂದ ಅದು ಸಮಸ್ಯೆ ಇರುವಂಥ ರಾಜ್ಯ ಸೊ ಅದು ಹೆಚ್ಚು ಕೇಂದ್ರ ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ ಸೊ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಟ್ಯಾಕಲ್ ಮಾಡಬೇಕು ಸಚಿವ ಎಚ್ ಎನ್ನು ಟ್ವೀಟ್ ಮಾಡಿದ್ದಾರೆ ಸರ್ ಮೋದಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಭದ್ರತಾ ವೈಫಲ್ಯದಿಂದ ಇದು ಘಟನೆ ಆಗಿದೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ ಟ್ವೀಟ್ ಮಾಡಿದ್ದಾರೆ ನೋಡಿ ಅದು ಅವರ ಇರಬೇಕು ಅವರ ಅಭಿಪ್ರಾಯ ಇರಬಹುದು ಸೊ ಈಗ ಆ ಘಟನೆಯನ್ನು ಮೊದಲು ನಿಯಂತ್ರಣ ಮಾಡಬೇಕು ಅದಕ್ಕೆ ಪರಿಹಾರ ಮಾಡಬೇಕು ಯಾರು ಒಣೆ ಅದು ನೀವು ಅದನ್ನೇ ನೀವು ಸರ್ಚ್ ಮಾಡಬೇಕಲ್ಲ ಯಾರು ಒಣೆ ಅಂತ ಈಗ ನಿಮ್ಮದು ಜವಾಬ್ದಾರಿ ಇದೆ ನಮ್ದು ಅಷ್ಟೇ ಅಲ್ಲ ನನಗೂ ಇದೆ ನೀವು ನಿಮ್ದು ಇದೆ ನೀವು ನೀವು ಕಾಶ್ಮೀರದ ಕನ್ಯಾಕುಮಾರಿ ನಿಮ್ಮದು ಒಂದು ನೆಟ್ವರ್ಕ್ ಇದೆ ಯಾರು ಒಣಗಾರು ಪತ್ತೆ ಹಚ್ಚುವಂಥ ಕೆಲಸ ನಿಮ್ಮದು ಇದೆ ನಮ್ಮದು ಇದೆ ತಕ್ಷಣ ಹೇಳಲಿಕ್ಕೆ ಆಗೋಲ್ಲ ಅಲ್ಲ ಇದ್ರ ತಕ್ಷಣ ಹೇಳಲಿಕ್ಕೆ ತಕ್ಷಣ ಹೇಳಲಿಕ್ಕೆ ಸಾಧ್ಯ ಆಗೋಲ್ಲ ಅಟ್ಲೀಸ್ಟು ಒಂದು ಮೂರ್ನಾಲ್ಕು ದಿವಸ ಒಂದು ಮೇಲೆ ಒಂದೊಂದು ಒಂದೊಂದೇ ಹೊರಗೆ ಎಳೆ ಎಳೆಯಾಗಿ ಬರಲಿಕ್ಕೆ ಪ್ರಾರಂಭ ಆಗ್ತದೆ ನಂತರ ಅದ್ರ ಬಗ್ಗೆ ಹೇಳ್ಬೋದು ನಿರ್ದಿಷ್ಟವಾಗಿ ಸದ್ಯಕ್ಕೆ ಹೇಳೋಕ್ಕಾಗಲ್ಲ ಏನು ಕಾರ್ಯಕ್ರಮ ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದು ಸಾಮಾಜಿಕವಾಗಿ ಕಾರ್ಯಕ್ರಮ ಇದ್ದೇ ಇರ್ತದೆ ನಾವು ಬಂದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಸೊ ಬಂದು ಭೇಟಿ ಆಗ್ತಾರೆ ಎಲ್ಲ ಈ ಎಲ್ಲ ಯಾವಾಗಲೂ ಬಂದಾಗ ಅವ್ರ ಸಮಸ್ಯೆ ನಮ್ಮ ಇಲಾಖೆಗೆ ಸಂಬಂಧ ಇರ್ಬೋದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದರೆ ಅದನ್ನು ಸರ್ಕಾರದ ಮುಂದೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸದ್ಯ ಅಂತ ಇಲ್ಲೇ ಇಲ್ಲ ಅದ ಅಂತ ವಿಚಾರ ಯಾವುದೂ ಪಕ್ಷದ ಮುಂದೆ ಇಲ್ಲ ಸೊ ಬಂದಾಗ ಅದನ್ನು ನಮ್ಗಿಂತ ಮೇಲ್ಗಡೆ ಇದ್ದಾರೆ ವರಿಷ್ಠರು ಅದನ್ನು ನಿರ್ಧಾರ ಮಾಡ್ತಾರೆ ಅದಕ್ಕೆ ಸರ್ಕಾರ ಪತ್ತೆ ಹಸ್ಬೇಕು ನಾವು ಹಚ್ಚಕಾಗಲ್ಲ ಐ ಬಿ ಇದೆ ಬೇರೆ ಬೇರೆ ಏಜೆನ್ಸಿಗಳಿದೆ ರಾ ಇದೆ ಹ್ಞೂ ಅವ್ರ ಕೆಲಸ ಅದು ಅದನ್ನು ದಿನನಿತ್ಯ ನಡೀತಾನೆ ಇರ್ತೈತಿ ಹೊಸದಲ್ಲ ನಡೀತಾನೆ ಇರ್ತೈತಿ ಸಮಗ್ರ ತನಿಖೆ ಆಗಬೇಕಾಗ ತಕ್ಷಣ ಹೇಳೋಕ್ಕೆ ಆಗೋಲ್ಲ ಸಮಗ್ರ ತನಿಖೆ ಆಗಲಿ ವೇಟ್ ಮಾಡೋಣ ಈಗ ಅದನ್ನ ಖಂಡಿಸ್ತೀವಿ ಆ ಘಟನೆ ಆಗಬಾರ್ದಿತ್ತು ಆಗಿದೆ ಮುಂದೆ ಆಗದಂಗೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದುಕೊಳ್ಬೇಕು ಓಕೆ ಜಮ್ಮು ಕಾಶ್ಮೀರ ಪುಲ್ವಾಮ್ ದಾಳಿಯಲ್ಲಿ ಈಗೇನು ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡಿದ್ದಾರೆ ಅವ್ರನ್ನ ಗುಂಡಿಟ್ಟು ಕೊಂದಿರತಕ್ಕಂಥದ್ದು ಅತ್ಯಂತ ಖಂಡನೀಯವಾದಂಥದ್ದು ಅದರಲ್ಲೂ ನಮ್ಮ ಕನ್ನಡಿಗರೂ ಕೂಡ ಏನು ನರೇಂದ್ರ ಮೋದಿಯವರು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸಿ ಒಮರ್ ಅಬ್ದುಲ್ಲಾ ಅವರು ಅಲ್ಲಿನ ಮುಖ್ಯಮಂತ್ರಿಗಳಾಗಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಲಕ್ಷಾಂತರ ಜನರು ಪ್ರತಿನಿತ್ಯ ಪ್ರವಾಸೋದ್ಯಮಕ್ಕೆ ಆ ಸ್ಥಳಕ್ಕೆ ಹೋಗಿ ಬರ್ತಾ ಬರ್ತಾಯಿರ್ತಕ್ಕಂಥದ್ದು ಸಂದರ್ಭದಲ್ಲಿ ಈ ರೀತಿಯ ಗುಂಡಿಯನ್ನು ಗುಂಡಿನ ದಾಳಿಯನ್ನು ಮಾಡಿರ್ತಕ್ಕಂಥದ್ದನ್ನು ಇಡೀ ದೇಶ ಏನು ಪ್ರಪಂಚವೇ ಖಂಡಿಸ್ತದೆ ಇವತ್ತು ನಾವೆಲ್ಲ ಕನ್ನಡಿಗರು ಕೂಡ ಅದನ್ನು ಖಂಡಿಸ್ತೇವೆ ನಿಜವಾಗ್ಲೂ ಕೂಡ ಏನು ಮಂಜುನಾಥ್ ಅವರು ಅವರ ಪತ್ನಿ ಅವರ ಪುತ್ರ ಅವರ ಎದುರಿನಲ್ಲೇ ಗುಂಡಿಕ್ಕಿ ಕೊಂದಿರ್ತಕ್ಕಂಥದ್ದು ಅದರಲ್ಲೂ ಕೂಡ ಹಿಂದೂಗಳು ಹಿಂದೂಗಳನ್ನು ಕೊಲ್ತೇವೆ ಅಂಥೇಳಿ ಅವ್ರು ಮಾಡಿರ್ತಕ್ಕಂಥ ಹೇಯ ಕೃತ್ಯ ಏನಿದೆ ಇದೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಗುರಿ ಅವ್ರನ್ನ ಮುಗಿಸ್ತಕ್ಕಂಥ ಕೆಲಸವನ್ನು ಉಗ್ರರನ್ನು ಕೊಲ್ತಕ್ಕಂಥ ಕೆಲಸವನ್ನು ಒಗ್ಗಟ್ಟಾಗಿ ಎಲ್ಲರೂ ಕೂಡ ಇದರಲ್ಲಿ ಯಾವುದೇ ಪಕ್ಷ ಇಲ್ಲದೆ ಒಗ್ಗಟ್ಟಾಗಿ ಆ ಕೊಲ್ಲುವ ಕೆಲಸವನ್ನು ಅವ್ರನ್ನ ಗುಂಡಿಕ್ಕಿ ಕೊಲ್ಲೋ ಮೂಲಕ ಅವ್ರಿಗೊಂದು ಪಾಠ ಕಲಿಸ್ತಕ್ಕಂಥ ಕೆಲಸವನ್ನು ಈ ಸರೇಂದ್ರ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಕೂಡ ಅದನ್ನು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ ಅದಕ್ಕೆಲ್ಲ ದೇಶದ ಒಕ್ಕೂರಲಿಂದ ಎಲ್ಲರ ಬೆಂಬಲವೂ ಕೂಡ ಇದೆ ಅದನ್ನು ಕಂಡ ಖಂಡಿತ ಮಾಡಬೇಕು ನಿಜವಾಗ್ಲೂ ಕೂಡ ನಾವು ಕಳ್ಕೊಂಡಿರ್ತಕ್ಕಂಥ ಕನ್ನಡಿಗರು ನಮ್ಮದೇ ಮಂಜುನಾಥ್ ಮಂಜುನಾಥವರು ಬೆಂಗಳೂರಿನವರು ನಿಜವಾಗ್ಲೂ ಕೂಡ ದುಃಖ ಆಗ್ತದೆ ಅವ್ರಿಗೆ ಅವರ ಆತ್ಮಕ್ಕೆ ಚೆರ ಶಾಂತಿ ಸಿಗಬೇಕು ಅವರ ಕುಟುಂಬ ವರ್ಗದವರಿಗೆ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿಯನ್ನು ದೇವರು ಕಾಣಿಸ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ ಇಬ್ ಇಬ್ಬರು ಉಗ್ರರನ್ನು ಇಂಡಿಯನ್ ಆರ್ಮಿ ಇವತ್ತೇನು ಒಡೆದಾಕಿದ್ದಾರೆ ಹಾಕಿದ್ದಾರೆ ಇನ್ನು ಮುಂದೆ ಕೂಡ ಅದನ್ನು ಮುಂದುವರಿಸಿ ಅವರೆಲ್ಲರೂ ಕೂಡ ಸಂಹಾರ ಮಾಡ್ತಕ್ಕಂಥದನ್ನು ಅವ್ರು ಮಾಡಬೇಕು ಅವರಿಗೆ ಚಾಮುಂಡೇಶ್ವರಿ ಆಶೀರ್ವಾದ ಇರ್ತದೆ ನಮಸ್ಕಾರ